Hi, hello, welcome back to my YouTube channel. ಕೆಲವೊಂದಷ್ಟು ಜನ ನನ್ನ ಮಗಳನ್ನು ನೋಡಿಬಿಟ್ಟು ನನಗೆ DM ಮಾಡಿ ಕೇಳ್ತಾಯಿದ್ರು. ಕೆಲವೊಂದು ವ್ಲಾಗ್ಸಲ್ಲಿ ಹಾಗೆ ನಾನು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲೆಲ್ಲ ನನ್ನ ಮಗಳು ಫೋಟೋಸ್ ಏನಾದರೂ ಹಾಕ್ಕೊಂಡ್ರೆ ನನಗೆ ತುಂಬ ಜನ DM ಮಾಡಿ ಕೇಳ್ತಾಯಿದ್ರು, ಮೇಡಮ್ ನಿಮ್ಮ ಮಗಳ ಹೇರ್ ತುಂಬಾ ಚೆನ್ನಾಗಿದೆ, ಅವಳ ಹೇರ್ ಕೇರ್ ಬಗ್ಗೆ ತಿಳಿಸ್ಕೊಡಿ, ಅವಳಿಗೆ ಯಾವ ಹೇರ್ ಆಯಿಲ್ನ ಯೂಸ್ ಮಾಡ್ತೀರಾ, ಹಾಗೆಯೇ ಯಾವ ಶ್ಯಾಂಪೂನ ಯೂಸ್ ಮಾಡ್ತೀರಾ ಅಂತ. ಸೊ ಹಾಗಾಗಿ ನಾನು ನಿಮ್ಮೆಲ್ಲರ ಜೊತೆ ಅವಳ haircare routine ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅವಳಿಗೆ ಇದುವರೆಗೂ ಕೂಡ ಸ್ಪ್ಲಿಟೆಂಟ್ಸ್ ಆಗಿರ್ಬೋದು, ಡ್ಯಾಂಡ್ರಫ್, ಹೇರ್ ಫಾಲ್ ಏನೂ ಕೂಡ ಆಗಿಲ್ಲ. ಇದಕ್ಕೆ ನಾನು ಒಂದು ಸಿಂಪಲ್ ಸ್ಟೆಪ್ನ ಫಾಲೋ ಮಾಡ್ತಾ ಇದ್ದೀನಿ. ಅಂದರೆ ನಾನು ಮನೆಯಲ್ಲೇ ಆಯಿಲ್ನ ಪ್ರಿಪೇರ್ ಮಾಡ್ಕೋತೀನಿ. ಆಯುರ್ವೇದಿಕ್ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಅವಳಿಗೆ ಯೂಸ್ ಮಾಡೋದು. ಸೊ ಆ ಆಯಿಲ್ನ ನಾನು ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ತೋರಿಸುವಂಥ ಹೇರ್ ಆಯಿಲ್ನ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ ನಿಮಗೆ ಹೇರ್ ಫಾಲ್ ಕೂಡ ಆಗಲ್ಲ, ಹಾಗೆಯೇ ಡ್ಯಾಂಡ್ರಫ್ ಕೂಡ ಬರೋದಿಲ್ಲ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೂ ಕೂಡ ಗ್ರೇ ಹೇರ್ಸ್ ಎಲ್ಲ ಆಗ್ತಾ ಇರೋದ್ರಿಂದ ನೀವು ಸಣ್ಣ ವಯಸ್ಸಿಂದನೇ ಈ ರೀತಿಯಾಗಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ತಾ ಬಂದರೆ ಗ್ರೇ ಹೇರ್ಸ್ ಕೂಡ ಖಂಡಿತ ಆಗಲ್ಲ. ಇವಾಗ ತೋರಿಸ್ತೀನಿ ನೋಡಿ, ಇದೇ ಹೇರ್ ಆಯಿಲ್ನ ನಾನು ಇವಳಿಗೆ ಯೂಸ್ ಮಾಡೋದು ರೆಗ್ಯುಲರಾಗಿ. ಒಂದು ವೀಕ್ಲಿ ಟ್ವೈಸ್ ನಾನು ಯೂಸ್ ಮಾಡ್ತೀನಿ. ಇದಕ್ಕೆ ಎಲ್ಲ ರೀತಿಯಾದಂಥ ಆಯುರ್ವೇದಿಕ್ ಸೊಪ್ಪುಗಳು ಇರೋದ್ರಿಂದ ಇದು ಕಂಪ್ಲೀಟಾಗಿ ಗ್ರೀನ್ ಕಲರಲ್ಲಿ ಇರುತ್ತೆ. ಈ ಘಮ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದನ್ನು ಇವಾಗ ಹೇಗೆ ಮಾಡೋದು, ಇದಕ್ಕೆ ಏನು ಸಾಮಗ್ರಿ ಬೇಕು ಅಂತ ನಾನು ಇವಾಗ ತೋರಿಸ್ತೀನಿ. ಮೊದಲನೇದಾಗಿ ತಂಗಡಿ ಹೂವು, ಬೇವಿನ ಸೊಪ್ಪು, ಗರಿಕೆ, ಭೃಂಗರಾಜ ಎಲೆ, ಮೆಂತ್ಯ ಸೊಪ್ಪು, ಕರಿಬೇವು, ಬಿಳಿ ದಾಸವಾಳ ಹಾಗೆ ಕೆಂಪು ದಾಸವಾಳದ ಎಲೆ ಇದೆರಡೂ ಇದೆ, ತುಳಸಿ, ವೀಳ್ಯದೆಲೆ, ಪುದೀನ, ಮೆಹಂದಿ ಸೊಪ್ಪು, ಬಿಳಿ ದಾಸವಾಳ ಹಾಗೆ ಕೆಂಪು ದಾಸವಾಳದ ಹೂವು, ಜೊತೆಗೆ ಒಂದು ರೋಸ್ ಇದೆ, ನುಗ್ಗೆ ಸೊಪ್ಪು, ಬೆಂಡೋಲೆ ಹೂವು, ಸೀಬೆ ಎಲೆ, ಮುಟ್ಟಿದ್ರೆ ಮುನಿಸೊಪ್ಪು ಎಲೆ ಬರುತ್ತಲ್ವ ಅದು, ತುಂಬೆ ಎಲೆ, ಹಾಗೆ ಬೆಟ್ಟದ ನಲ್ಲಿಕಾಯಿ ಸ್ವಲ್ಪ, 2 ಈರುಳ್ಳಿ, ಜೊತೆಗೆ ಸ್ವಲ್ಪ ಆಲೋವೆರಾ ಮತ್ತು ನೆನೆಸಿಟ್ಕೊಂಡಿರುವಂಥ ಮೆಂತ್ಯ. ಇದ್ರ ಜೊತೆಗೆ ನಾನಿಲ್ಲಿ 2 ಲೀಟರ್ ಕೊಬ್ಬರಿ ಎಣ್ಣೆ, ಅರ್ಧ ಲೀಟರ್ ಹರಳೆಣ್ಣೆ, ಹಾಗೆಯೇ ಒಂದು 100 ಗ್ರಾಮ್ ಆಗುವಷ್ಟು ಪುಟ್ಟಳ್ಳೆಣ್ಣೆ. ಇದು ಪುಟ್ಟಳ್ಳೆಣ್ಣೆ ನೋಡಿ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾವು ಏನೇನೆಲ್ಲ ಎಲೆಗಳು ಹೂವುಗಳು ಎಲ್ಲ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನೆಲ್ಲನೂ ಒಂದು ಬಕೆಟ್ಗೆ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದು 3ರಿಂದ 4 ಅಥವಾ ಒಂದು 5ರಿಂದ 6 ಸಲಿನೂ ಕೂಡ ನೀವು ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೋಬೇಕು. ಯಾಕೆಂದರೆ ತುಂಬ ಡಸ್ಟು ಮಣ್ಣು ಏನೇನಾದರೂ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಒಂದು 3-4 ಸತಿ ಅಂತೂ ಚೆನ್ನಾಗಿ ವಾಶ್ ಮಾಡಿಕೊಂಡು ಫುಲ್ ಡ್ರೈ ಮಾಡೋದಕ್ಕೆ ಬಿಟ್ಬಿಡಿ.
ಸುಮಾರು ಹೊತ್ತು 1 ಅವರ್ 1-2 ಅವರ್ಸ್ ಬಿಟ್ಬಿಡಿ. ಅಷ್ಟರಲ್ಲಿ ಕಂಪ್ಲೀಟಾಗಿ ನೀರೆಲ್ಲ ಡ್ರೈನ್ ಆಗಿರುತ್ತೆ. ನಂತರ ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ, ಆಲೋವೆರಾ ಹಾಗೆಯೇ ನಲ್ಲಿಕಾಯಿ, ಜೊತೆಗೆ ನಾವು ನೆನೆಸಿಟ್ಟಿದ್ವಿ ಅಲ್ವಾ ಮೆಂತ್ಯ, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ಒಂದು ಅರ್ಧ ಭಾಗ ರುಬ್ಬಿದ್ರೂ ಸಾಕು. ಆಮೇಲೆ ಅದೇ ರುಬ್ಬಿರೋ ಪೇಸ್ಟ್ ಜೊತೆಗೇ ನಾವು ಸೊಪ್ಪೆಲ್ಲ ತೊಳೆದಿಟ್ಟಿದ್ವಿ ಅಲ್ವಾ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಎಲ್ಲವನ್ನು ಪೇಸ್ಟ್ ಮಾಡಿಕೊಂಡು ಇವಾಗ ನೀವು ಒಂದು ಹತ್ತತ್ರ ಒಂದು 2.5 ಲೀಟರ್ ಆಗುವಷ್ಟು ಆಯಿಲ್ ಮಾಡ್ಕೊಳ್ತಾ ಇರೋದಲ್ಲ, ಒಂದು ದೊಡ್ಡದಾದ ಪಾತ್ರೆಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಕಂಪ್ಲೀಟಾಗಿ ಪೇಸ್ಟ್ ಮಾಡಿದ ನಂತರ ಯಾವ ರೀತಿ ಆಗತ್ತೆ ಅಂತ. ಫಸ್ಟ್ ಇದನ್ನು ಸ್ಟವ್ ಆನ್ ಮಾಡಿಕೊಂಡು ಆಯಿಲ್ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ನೀರಿನ ಅಂಶ ಏನಾದರೂ ಇದ್ದರೆ ಹೋಗಲಿ ಅಂತ ಒಂದೆರಡು ನಿಮಿಷ ಹಾಗೆಯೇ ಬಿಸಿನಲ್ಲಿ ಹುರ್ಕೋಬೇಕು. ಒಂದು 5ರಿಂದ 6 ನಿಮಿಷ ಹಾಗೆಯೇ ಬಿಸಿನಲ್ಲಿ ಹುರ್ಕೊಂಡ ನಂತರ ನಾನಿದಕ್ಕೆ 2 ಲೀಟರ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಕೊಬ್ಬರಿ ಎಣ್ಣೆ ಮಾತ್ರ ಆ್ಯಡ್ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಹೊತ್ತಿನ ನಂತರ ಹರಳೆಣ್ಣೆ ಮತ್ತು ಪುಟ್ಟಳೆಣ್ಣೆನ ಆ್ಯಡ್ ಮಾಡ್ಕೋಬೇಕು. ಇವಾಗ ಕೊಬ್ಬರಿ ಎಣ್ಣೆನೇ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇದೇನೇ ಸುಮಾರು 1 ಅವರ್ ಬೇಕು ಇಲ್ಲಿವರೆಗೆ ಕುದಿಯೋದಕ್ಕೆ. ಕುದೀತಾ ಕುದೀತಾ ಹೇಗೆ ಅಂದರೆ ಉಕ್ಕಿ ಬರುತ್ತೆ, ಪಾತ್ರೆ ಮೇಲೆ ಉಕ್ಕಿ ಬರುತ್ತೆ. ಸೊ ಆವಾಗ ನಾವು ಕೈ ಆಡಿಸ್ಕೋತಾನೆ ಇರಬೇಕು. ನಾವು ಪೇಸ್ಟ್ ಏನು ತಯಾರು ಮಾಡಿದ್ವಿ ಆ ಪೇಸ್ಟ್ ಎಲ್ಲ ಈ ಥರ ಕಂಪ್ಲೀಟಾಗಿ ಸಿಯೋ ಥರ ಆಗಬೇಕು, ಅಂದರೆ ಮಡ್ಡಿ ಥರ ಆಗಬೇಕು. ಅಲ್ಲಿವರೆಗೆ ಚೆನ್ನಾಗಿ ಬಿಸಿ ಮಾಡಿಕೊಂಡ ನಂತರ ಈ ಟೈಮಲ್ಲಿ ನಾನು ಹರಳೆಣ್ಣೆ ಹಾಗೆ ಪುಟ್ಟೆಳ್ಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಭಾಗ ಅಂದರೆ ಒಂದು ಕಾಲು ಲೀಟರ್ ಆಗುವಷ್ಟು ಹರಳೆಣ್ಣೆ, ಹಾಗೆಯೇ ಒಂದು 100 ಗ್ರಾಮ್ ಆಗುವಷ್ಟು ಪುಟ್ಟೆಳ್ಳೆಣ್ಣೆ ಈ ಟೈಮ್ನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹರಳೆಣ್ಣೆ ಮತ್ತು ಪುಟ್ಟಳೆಣ್ಣೆನ ಹಾಕಿದ ಮೇಲೆ ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಕಂಪ್ಲೀಟಾಗಿ ಆಗಿರತ್ತೆ ಮುಂಚೆನೇ ಕೊಬ್ಬರಿ ಎಣ್ಣೆ ಹಾಕಿದಾಗ್ಲೇ. ಇದು ಫೈನಲ್ಲಾಗಿ ನಾವು ಹರಳೆಣ್ಣೆ ಮತ್ತು ಪುಟ್ಟಳೆಣ್ಣೆನ ಹಾಕಿಬಿಟ್ಟು ಒಂದು 5 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಓವರ್ ನೈಟ್ ಹಾಗೆಯೇ ಬಿಡಬೇಕು. ಯಾಕೆಂದರೆ ತಿಳಿದ್ಕೋಬೇಕಲ್ವ ಆಯಿಲ್, ಹಾಗಾಗಿ ಮಡ್ಡಿ ಎಲ್ಲ ಕೆಳಗಡೆ ಇರುತ್ತೆ, ಆಯಿಲ್ ಮೇಲೆ ತಿಳಿದ್ಕೊಳ್ಳುತ್ತೆ. ಓವರ್ ನೈಟ್ ಬಿಟ್ಟು ಇದನ್ನು ಬೆಳಗ್ಗೆ ಎದ್ದು ನೋಡಿ ಶೋಧಿಸ್ಕೊಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರ ಘಮ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ಗ್ರೀನ್ ಕಲರಲ್ಲೇ ಇರುತ್ತೆ. ಆಯುರ್ವೇದಿಕ್ ಹೇರ್ ಆಯಿಲ್ ಮನೆಯಲ್ಲೇ ರೆಡಿ ಆಗೋಯಿತು. ಇವಾಗ ನಾನು ತೋರಿಸಿರುವಂಥ ಕೆಲವೊಂದಷ್ಟು ಸೊಪ್ಪುಗಳು ನಿಮಗೆ ಸಿಗದೇನೂ ಇರಬಹುದು, ಬಟ್ ನನಗೆ ಇದು ನಮ್ಮ ಮನೆ ಸುತ್ತಮುತ್ತ ಎಲ್ಲ ಇದು ತಾನಾಗೆ ಬೆಳ್ಕೊಂಡಿರುತ್ತಲ್ವ. ಈಗ ಹಳ್ಳಿಗಳ ಕಡೆ ಎಲ್ಲ ಆಯುರ್ವೇದಿಕ್ ಸೊಪ್ಪುಗಳು ಅದಾಗೆ ಹುಟ್ಕೊಂಡಿರುತ್ತೆ ನೋಡಿ, ಹಾಗೆ ನಮ್ಮ ಮನೆ ಸುತ್ತಮುತ್ತ ಈ ಥರ ಕೆಲವೊಂದಷ್ಟು ಸೊಪ್ಪುಗಳು ಬೆಳೆದಿವೆ. ಅದನ್ನೆಲ್ಲ ನಾನೀಗ ಯೂಸ್ ಮಾಡಿರೋ ಅಷ್ಟು ಸೊಪ್ಪುಗಳು ನಾನು ಯಾವುದನ್ನು ಕೂಡ ಅಂಗಡಿಯಿಂದ ತೊಗೊಂಡು ಬಂದಿದ್ದಲ್ಲ, ಹೀಗೆ ಸುತ್ತಮುತ್ತ ಸಿಕ್ಕಿರುವಂಥ ಸೊಪ್ಪುಗಳನ್ನೇ ನಾನು ಯೂಸ್ ಮಾಡಿಕೊಂಡು ಈ ಥರ ಹೇರ್ ಆಯಿಲ್ನ ಮಾಡ್ಕೊಂಡಿರೋದು. ಬಟ್ ನಿಮಗೆ ಇದು ಎಲ್ಲದೂ ಕೂಡ ನಿಮಗೆ ಬೇಕು ಅಂತ ಏನಿಲ್ಲ. ನಿಮಗೆ ಯಾವುದು ನಿಮಗೆ ಅವೈಲಬಲ್ ಇದೆ, ನಿಮಗೆ ಯಾವುದು ಸುಲಭವಾಗಿ ಸಿಗತ್ತೆ ಆ ಥರ ಸೊಪ್ಪುಗಳು, ಹಾಗೆ ನಲ್ಲಿಕಾಯಿ, ಆಲೋವೆರಾ, ಈ ಥರ ಯೂಸ್ ಮಾಡಿಕೊಂಡು ನೀವು ಸಿಂಪಲಾಗಿ ಹೇರ್ ಆಯಿಲ್ನ ಮನೆಯಲ್ಲೇ ಮಾಡ್ಕೊಳ್ಳಿ. ಹಾಗೆಯೇ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ಒಂದು ಬೌಲ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗ ನಮಗೆ ಹೆಡ್ ಮಸಾಜ್ಗೆ ಎಷ್ಟು ಬೇಕಾಗತ್ತೆ ಅಷ್ಟನ್ನು ನಾನು ಹೇರ್ ಆಯಿಲ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಅಂತ ಬರುತ್ತೆ. ಇದು ನಿಮಗೆ ಎಲ್ಲ ಥರ ಮೆಡಿಕಲ್ ಶಾಪಲ್ಲೂ ಅವೈಲಬಲ್ ಇದೆ. ಇದರಲ್ಲಿ ಒಂದನ್ನು ನಾನು ಈ ಹೇರ್ ಆಯಿಲ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಆಯಿಲ್ ಜೊತೆಗೆ ಇದನ್ನು ಕೂಡ ಮಿಕ್ಸ್ ಮಾಡಿದ್ರೆ. ಇದನ್ನು ಹೇಗೆ ನಾನು ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರೆ, ಫಸ್ಟು ನನ್ನ ಮಗಳ ಹೇರನ್ನು ಕಂಪ್ಲೀಟಾಗಿ ಕೂಮ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಸಿಕ್ಕು ಏನಾದರೂ ಇದ್ದರೆ ಅದು ಕಂಪ್ಲೀಟಾಗಿ ಹೋಗಲಿ ಅಂತ. ಅವಳಿಗೆ ನಾನು ಹೇರ್ ಕೂಮ್ ಮಾಡುವಾಗ ಪ್ರತಿ ಸಾರಿಗೂ ಕೂಡ ಈ ಥರ ದಪ್ಪ ಬಾಚಣಿಗೆ ಇರುತ್ತಲ್ವ, ದಪ್ಪ ಹಲ್ಲಿನ ಬಾಚಣಿಗೆ, ಅದರಲ್ಲೇ ಹೇರ್ ಕೂಮ್ ಮಾಡ್ಕೊಳ್ಳೋದು. ನೀವು ಸಿಕ್ಕೇನಾದರೂ ಬಿಡಿಸ್ಬೇಕು ಅಂದರೆ ಈ ಥರ ದಪ್ಪ ಹಲ್ಲಿನ ಬಾಚಣಿಗೆನಲ್ಲೇ ಬಿಡಿಸ್ಕೊಳ್ಳಿ. ಹೇರ್ ಫಾಲ್ ಆಗೋದು ಕಂಪ್ಲೀಟಾಗಿ ಕಡಿಮೆ ಆಗತ್ತೆ. ಜೊತೆಗೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ನಾನು ಹೇರ್ನ ತೆಗೆದು ಜಸ್ಟ್ ಸ್ಕ್ಯಾಲ್ಪಿಗೆ ಮಾತ್ರ ಅಪ್ಲೈ ಮಾಡ್ಕೊಂಡು ಬರ್ತೀನಿ. ಯಾಕಂದರೆ ರೂಟ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ನಾವು ರೂಟ್ಗೆ ನಾವು ಪೋಷಣೆನ ಕೊಡಬೇಕಾಗತ್ತೆ. ಸೊ ಹಾಗಾಗಿ ನಾನು ಕಂಪ್ಲೀಟಾಗಿ ಹೆಡ್ ಪೂರ್ತಿನೂ ನಾನು ಈ ಥರ ಭಾಗ ಮಾಡಿ ಮಾಡಿನೇ ಅವಳಿಗೆ ಸ್ಕ್ಯಾಲ್ಪ್ ಕಂಪ್ಲೀಟಾಗಿ ಸ್ಕ್ಯಾಲ್ಪ್ಗೆ ಆಯಿಲ್ನ ಅಪ್ಲೈ ಮಾಡ್ತೀನಿ. ಬಟ್ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸ್ವಲ್ಪ ಹೀಗೆ ಆಯಿಲ್ ತೊಗೊಂಡ್ಬಿಡ್ತಾರೆ, ಸುಮ್ಮನೆ ಹಾಗೆ ಕೂದಲಿಗೆ ಹಚ್ಕೊಂಡ್ಬಿಡ್ತಾರೆ. ಆ ಥರ ಮಾಡಬಾರ್ದು. ತುಂಬಾ ಇಂಪಾರ್ಟೆಂಟ್ ಸ್ಕ್ಯಾಲ್ಪ್ಗೆ ಹಚ್ಚೋದು, because root ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ನಾವು ಸ್ಕ್ಯಾಲ್ಪ್ಗೆ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಲಾಸ್ಟಲ್ಲಿ ನಾವು ಒಂದು ಸ್ವಲ್ಪ ಆಯಿಲ್ನ ತೊಗೊಂಡು ಜಸ್ಟ್ ಕಂಪ್ಲೀಟ್ ಹೇರ್ಗೆ ನಾವು ಸುಮ್ಮನೆ ಹೀಗೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಲ್ಲದೆ ನಾವು ಹೆಡ್ ಮಸಾಜ್ ಕೂಡ ಕೊಡಬೇಕಾಗತ್ತೆ. ಇದು ಮೋಸ್ಟ್ ಇಂಪಾರ್ಟೆಂಟ್. ಹೆಡ್ ಮಸಾಜಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗತ್ತೆ. ಜೊತೆಗೆ ತಲೆನೋವಾಗಿರ್ಬೋದು, ಸೈನಸ್, ನಿದ್ರಾಹೀನತೆ, ಸುಸ್ತು ಇದೆಲ್ಲದೂ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ನಮ್ಮ ಹೇರ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಾಗತ್ತೆ ಈ ಹೆಡ್ ಮಸಾಜಿಂದ. ಮಸಾಜ್ ಮಾಡುವಾಗ ನಾವು ತುಂಬಾ ರಿಲ್ಯಾಕ್ಸೇಷನಿಂದ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇದನ್ನು ಮಲ್ಗೋಕ್ಕೂ ಮುಂಚೆ ಮಾಡಿಕೊಂಡ್ರೆ ಈ ಹೆಡ್ ಮಸಾಜನ್ನು ಇದರಿಂದ ತುಂಬಾ ಉಪಯೋಗ ಇದೆ. ಹಾಗೆ ನಿದ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಆಯಿಲ್ನ ಅಪ್ಲೈ ಮಾಡಿಕೊಂಡು ಎಷ್ಟು ಹವರ್ಸ್ ತನಕ ಬಿಡಬೇಕು ಅಂತ ಕೇಳಿದ್ರೆ, ನೈಟ್ ಮಲ್ಗೋಕ್ಕಿಂತ ಮುಂಚೆ ಈ ಥರ ಹೆಡ್ ಮಸಾಜ್ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಎದ್ದು ನೀವು ಹೆಡ್ ವಾಶ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಬ್ಯುಸಿ ಶೆಡ್ಯೂಲ್ಸ್ ಇದೆ ಕೆಲವ್ರಿಗೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ 2 ಅವರ್ಸ್ ನೀವು ಆಯಿಲ್ ಅಪ್ಲೈ ಮಾಡಿಬಿಟ್ಟು ಬಿಟ್ಟು ನಂತರ ನೀವು ಹೆಡ್ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು.
ಆಯಿಲ್ ಅಪ್ಲೈ ಮಾಡಿಕೊಂಡು ಹೊರಗಡೆ ಹೋಗ್ಬೋದಾ ಅಂತ ಕೇಳಿದರೆ ಖಂಡಿತ ಇಲ್ಲ. Because dust ಎಲ್ಲ ಆಗೋದ್ರಿಂದ ನಿಮಗೆ ಹೇರ್ ಆಯಿಲ್ ಹಚ್ಚಿದ್ರೂ ಕೂಡ ಉಪಯೋಗ ಇರಲ್ಲ. ಜೊತೆಗೆ ಡ್ಯಾಂಡ್ರಫ್ ಕೂಡ ತುಂಬಾ ಆಗತ್ತೆ ಇದರಿಂದ. ನಾನು ಕೂಡ ನನ್ನ ಮಗಳಿಗೆ ವಾರದಲ್ಲಿ 2ರಿಂದ 3 ಸಾರಿ ಈ ರೀತಿಯಾಗಿ ಹೆಡ್ ಮಸಾಜನ್ನು ಕೊಡ್ತೀನಿ. ನೈಟ್ ಹೊತ್ತು ನಾನು ಈ ರೀತಿ ಮಾಡೋದ್ರಿಂದ ಅವು ಮಕ್ಳಿಗೂ ಕೂಡ ಕೆಲವೊಂದು ಸ್ಟ್ರೆಸ್ ಇರುತ್ತೆ, ಸ್ಕೂಲು ಓದೋದು ಅದು ಇದೊಂದು ಸ್ವಲ್ಪ ಟೆನ್ಷನ್ಸ್ ಇರುತ್ತೆ ಮಕ್ಳಿಗೂ ಕೂಡ. ಸೊ ಅದು ಸ್ವಲ್ಪ ರಿಲೀಫ್ ಆಗುತ್ತೆ. ಸೊ ಹಾಗಾಗಿ ನಾನು ನೈಟ್ ಮಸಾಜ್ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿಸಿ ಸ್ಕೂಲ್ಗೆ ಕಳಿಸ್ತೀನಿ. ಹೇರ್ ಚೆನ್ನಾಗಾಗೋದಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಗೆ ವಾಟರ್ ಸಪ್ಲೈ ಇರೋದು ಹೇಮಾವತಿ ವಾಟರ್. ಸೊ ಇದು ಹೊಳೆ ನೀರಾಗಿರೋದ್ರಿಂದ ಹೇರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಯಾವುದೇ ಹೊಳೆ ನೀರಾಗಿದ್ರೂ ಕೂಡ ಹೇರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಬೋರ್ ವಾಟರಲ್ಲಿ ಸ್ವಲ್ಪ ಹಾರ್ಡ್ ಅನಿಸುತ್ತೆ ಹೇರ್ಸು, ಬಟ್ ಹೊಳೆ ನೀರಲ್ಲಿ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹಾಗೆಯೇ ನನ್ನ ಮಗಳಿಗೆ ಯೂಸ್ ಮಾಡುವಂಥ ಶಾಂಪು ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ ಅಲ್ವಾ? ಸೊ ನಾನು ಅವಳಿಗೆ ಯೂಸ್ ಮಾಡುವಂಥದ್ದು ಹಿಮಾಲಯ ಬೇಬಿ ಶಾಂಪು. ನಾನು ಇವಳಿಗೆ ಇವಾಗ ಅಂತಲ್ಲ, ಸಣ್ಣ ಮಗುವಿಂದನೂ ಕೂಡ ನಾನು ಇದೇ ಶಾಂಪೂನ ಯೂಸ್ ಮಾಡ್ತಾ ಇರೋದು. ಈ ಶಾಂಪು ಅವಳಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಹಾಗೆಯೇ ಈ ಶಾಂಪು ಅಲ್ಲದೆ ನಾನು ಬೇರೆ ಯಾವುದೇ ಶಾಂಪು ಹಾಕಿದ್ರೂ ಕೂಡ ಅವಳಿಗೆ ಹೇರ್ ಫಾಲ್ ಆಗುತ್ತೆ. ನಾನು ಕೂಡ ಒಂದೆರಡು ಸಲ ಟ್ರೈ ಮಾಡಿದ್ದೀನಿ, ಸ್ವಲ್ಪ ಚೇಂಜ್ ಮಾಡೋಣ ಅಂಥೇಳಿ. ಸೊ ಅವಳಿಗೆ ಹೇರ್ ಫಾಲ್ ಆಗ್ತಾಯಿತ್ತು ಬೇರೆ ಶಾಂಪೂನ ಯೂಸ್ ಮಾಡೋದ್ರಿಂದ. ಸೊ ಹಾಗಾಗಿ ನಾನು ಇದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಇದರಿಂದ ಯಾವುದೇ ರೀತಿ ಅವಳಿಗೆ ಹೇರ್ ಫಾಲ್ ಕೂಡ ಆಗ್ತಾ ಇಲ್ಲ ಆ್ಯಂಡ್ ಅವಳ ಹೇರ್ಗೆ ಇದು ಚೆನ್ನಾಗಿ ಅಡ್ಜಸ್ಟ್ ಆಗಿದೆ.
ಹಾಗಾಗಿ
ನಾನು ಬೇರೆ ಶಾಂಪುಗೆ ಸ್ವಿಚ್ ಆಗಿಲ್ಲ ಇನ್ನೂ ಕೂಡ. ಇದೇ ಅವಳಿಗೆ ಸೂಟ್ ಆಗಿದೆ ಅಲ್ಲ, ಸೊ ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಬೇರೆ ಶಾಂಪು ಹಾಕೋ ಯಾವುದೇ ಇದಿಲ್ಲ, ಇದನ್ನೇ ಎಷ್ಟು ದಿನ ಆಗುತ್ತೆ ನೋಡೋಣ, ಅಲ್ಲಿವರೆಗೂ ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ನೀವೇ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಾಗಿದೆ. ನಾನು ಬೇರೆ ಶಾಂಪು ಹಾಕಿದ್ರೂ ಕೂಡ ಅವಳಿಗೆ ಸ್ವಲ್ಪ ಡ್ಯಾಂಡ್ರಫ್ ಮತ್ತು ಹೇರ್ ಫಾಲ್ ಆಗುತ್ತೆ, ನಾನು ಟ್ರೈ ಮಾಡಿದ್ದೀನಿ ಕೂಡ. ಸೊ ಹಾಗಾಗಿ ನಾನು ಬೇರೆ ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ, ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಅನಿಸಿದೆ ಅಂತ ತಿಳ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನು ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಅಥವಾ ಯಾವುದೇ ರೆಸಿಪೀಸ್ ಹಾಕಿದ್ರೂ ಕೂಡ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ತೋರಿಸುತ್ತೆ. Thank you so much.